ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರುವಂತಹ ಲಡ್ಡು ಹೆಸರು ಕಾಳಿನ ಲಡ್ಡುವನ್ನ ಮಾಡ್ತಿದೀವಿ. ಇದನ್ನ ಹೇಗೆ ಮಾಡ್ಬೋದಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಕಡಲೆ ಕಾಳನ್ನ ಈ ರೀತಿ ಹುರಿದುಕೊಳ್ತಿದೀವಿ. ಕಪ್ಪು ಕಡಲೆನ ನಾವಿಲ್ಲಿ ಬಳಸಿದೀವಿ. ಸುಮಾರು ಕಾಲು ಕೆ ಜಿಯಷ್ಟು ಅಂದ್ರೆ ಇನ್ನೂರೈವತ್ತು ಗ್ರಾಮ್ ಇದನ್ನ ಹುರಿದುಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ಪಟಪಟ ಅಂತ ಸಿಡಿಬೇಕು. ಅಲ್ಲಿ ತನಕ ಇದನ್ನ ಚೆನ್ನಾಗಿ ಹುರಿದುಕೊಳ್ಬೇಕಾಗತ್ತೆ. ನೀವೇ ನೋಡ್ತಿರೋ ಹಾಗೆ ಸಿಪ್ಪೆ ಎಲ್ಲ ಬಿಡ್ತಿದೆ, ನೋಡ್ತಿದ್ದೀರಾ? ಈ ರೀತಿ ಚೆನ್ನಾಗಿ ಹುರಿದಿಟ್ಕೊಂಡು ಇದನ್ನ ತೆಗೆದಿಟ್ಕೊಳ್ಬೇಕಾಗತ್ತೆ. ನಂತರ ನಾವು ಒಂದು ಕೆಜಿ ಹೆಸರು ಕಾಳನ್ನ ತಗೊಂಡಿದೀವಿ. ಇದನ್ನ ಅರ್ಧ ಅರ್ಧ ಭಾಗಗಳನ್ನಾಗಿ ಮಾಡಿ ಹುರ್ ಹುರ್ಕೊಳ್ತಿದೀವಿ. ಫಸ್ಟ್ ಅರ್ಧ ಕೆಜಿ ಹಾಕಿ ಹುರ್ಕೊಳ್ತಿದೀವಿ. ನೆಕ್ಸ್ಟ್ ಇನ್ನೊಂದ್ಸತಿ ಅರ್ಧ ಕೆಜಿ ಹಾಕಿ ಹುರಿದ್ಕೊಳ್ತಿದೀವಿ. ಇದನ್ನ ಚೆನ್ನಾಗಿ ಹುರಿದುಕೊಳ್ಬೇಕಾಗತ್ತೆ. ಆದಷ್ಟು ಸ್ವಲ್ಪ ಬ್ರೌನ್ ಆಗಿ ಬರಬೇಕು, ಅಲ್ಲಿ ತನಕ ಇದನ್ನ ಚೆನ್ನಾಗಿ ಹುರಿದ್ಕೊಳ್ಬೇಕು. ನೋಡಿ, ಈ ರೀತಿ ಬ್ರೌನ್ ಆಗ್ಬೇಕು, ಅಲ್ಲಿ ತನಕ ಇದನ್ನ ಚೆನ್ನಾಗಿ ಹುರಿದ್ಕೊಳ್ಬೇಕು. ಹಾಗೆ ಈ ಕಡಲೆಕಾಳು ಹಾಗೆ ಹೆಸರು ಕಾಳನ್ನ ನಾವೇನು ಹುರಿದಿಟ್ಕೊಂಡಿದ್ವೋ ಅದನ್ನ ಮಿಲ್ಲಲ್ಲಿ ಕೊಟ್ಟು ನಾವು ಪುಡಿ ಮಾಡ್ಕೊಂಡಿದೀವಿ. ನೀವು ಬೇಕಾದ್ರೆ ಮಿಕ್ಸರ್ ಜಾರಲ್ಲೂ ಕೂಡ ಮಾಡ್ಕೋಬಹುದು, ಆದ್ರೆ ಮಿಲ್ಗೆ ಕೊಡೋದು ಬೆಸ್ಟ್. ನೆಕ್ಸ್ಟ್ ನಾವಿಲ್ಲಿ ಕಡಲೆಕಾಯಿಯನ್ನ ಹುರಿದುಕೊಳ್ತಿದೀವಿ. ಸುಮಾರು ಇನ್ನೂರು ಗ್ರಾಮ್ನಷ್ಟು ಕಡಲೆಕಾಯಿಯನ್ನ ಚೆನ್ನಾಗಿ ಆ ಹುರಿದುಕೊಳ್ಬೇಕಾಗತ್ತೆ. ಇದರ ಸಿಪ್ಪೆಯನ್ನ ತೆಗೆದು ಅರ್ಧ ಭಾಗಗಳನ್ನಾಗಿ ಮಾಡಿ ಇಟ್ಕೋಬೇಕು. ನೋಡಿ, ಇಲ್ಲಿ ತನಕ ಹುರ್ಕೊಂಡ್ರೆ ಸಾಕಾಗತ್ತೆ. ಇದನ್ನು ಕೂಡ ತೆಗೆದಿಟ್ಕೊಂಡಿದೀವಿ. ಹಾಗೆ ಎರಡರಿಂದ ಮೂರು ಸ್ಪೂನ್ನಷ್ಟು ಎಳ್ಳನ್ನ ತಗೊಂಡಿದೀವಿ. ಎಳ್ಳನ್ನು ಕೂಡ ಸ್ವಲ್ಪ ಹೊತ್ತು ಈ ರೀತಿ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಇವೆಲ್ಲವನ್ನ ಹಾಕೋದ್ರಿಂದ ಲಡ್ಡುಗೆ ಒಳ್ಳೆ ಫ್ಲೇವರ್ ಚೆನ್ನಾಗಿರತ್ತೆ ಟೇಸ್ಟ್. ಸೊ ಎಳ್ಳನ್ನು ಕೂಡ ಹುರಿದು ಮುಗಿಸ್ಕೊಂಡಿದೀವಿ. ನೆಕ್ಸ್ಟ್ ತೆಂಗಿನಕಾಯಿ, ತೆಂಗಿನಕಾಯಿಯನ್ನ ಚಿಕ್ಕ ಚಿಕ್ಕ ಪೀಸಸ್ಗಳಾಗಿ ಮಾಡಿ ಇದನ್ನ ಹುರಿದ್ಕೊಳ್ಬೇಕಾಗತ್ತೆ. ನೀವು ಬೇಕಾದ್ರೆ ಕೊಬ್ಬರಿಯನ್ನು ಕೂಡ ಬಳಸ್ಬೋದು. ತೆಂಗಿನಕಾಯಿಯಲ್ಲಿ ಸ್ವಲ್ಪ ಹಸಿ ಅಂಶ ಇರೋದ್ರಿಂದ ನಾವು ಈ ರೀತಿ ಹುರಿದುಕೊಳ್ತಿದ್ವಿ. ಇದರಿಂದ ಲಡ್ಡು ತುಂಬಾ ಬೇಗ ಹಾಳಾಗಲ್ಲ, ಅದಕ್ಕಾಗಿ ಇದನ್ನ ಹುರಿದುಕೊಳ್ಬೇಕಾಗತ್ತೆ. ಇದನ್ನು ಕೂಡ ಹುರಿದುಕೊಂಡು ತೆಗೆದಿಟ್ಕೊಳ್ತಿದೀವಿ. ನೆಕ್ಸ್ಟ್ ಬಾಣಲೆಗೆ ಒಂದು ಕಾಲು ಕೆ ಜಿಯಷ್ಟು ಗೋಧಿ ಹಿಟ್ಟನ್ನ ಹುರಿದುಕೊಳ್ಬೇಕಾಗತ್ತೆ. ಗೋಧಿ ಹಿಟ್ಟನ್ನ ಹುರಿದುಕೊಂಡು ಈ ಲಡ್ಡುಗೆ ಹಾಕೊಂಡ್ರೆ ತುಂಬಾ ಸಾಫ್ಟ್ ಆಗಿ ಚೆನ್ನಾಗಿ ಬರುತ್ತೆ. ಹಾಗೆ ಲಡ್ಡು ಆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೀವು ಗೋಧಿ ಹಿಟ್ಟನ್ನ ಹಾಕೋದ್ರಿಂದ. ಇದನ್ನು ಕೂಡ ಹುರಿದುಕೊಂಡು ನಾವ್ ಆವಾಗ್ಲೇ ಏನು ಹೆಸರು ಕಾಳು ಹಾಗೆ ಕಡಲೆ ಕಾಳನ್ನ ಹಿಟ್ ಮಾಡಿ ಇಟ್ಕೊಂಡಿದ್ವೋ ಅದರ ಜೊತೆ ಸೇರ್ಸ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಒಂದು ಪಾತ್ರೆಗೆ ಸ್ವಲ್ಪ ನೀರನ್ನ ಹಾಕೊಂಡಿದೀವಿ. ಹಾಗೆ ಒಂದು ಕೆಜಿ ಬೆಲ್ಲವನ್ನ ಬಳಸಿದೀವಿ. ಒಂದು ಕೆಜಿ ಹೆಸರು ಕಾಳಿಗೆ ಒಂದು ಕೆಜಿ ಬೆಲ್ಲವನ್ನ ಬಳಸ್ಬೇಕಾಗತ್ತೆ. ಒಂದೂವರೆ ಕೆಜಿ ಕೂಡ ಬಳಸ್ಬೋದು. ನಾವಿಲ್ಲಿ ಜೋನಿ ಬೆಲ್ಲವನ್ನ ಬಳಸಿದೀವಿ. ನೀವು ಗಟ್ಟಿ ಬೆಲ್ಲವನ್ನ ಬಳಸ್ತೀರಾ ಅಂದ್ರೆ ಸ್ವಲ್ಪ ಜಾಸ್ತಿ ಬೆಲ್ಲ ಬೇಕಾಗ್ಬೋದು.
ಒಂದು ಮುಕ್ಕಾಲು ಕೆ ಜಿಯಷ್ಟು ಬೆಲ್ಲವನ್ನ ಬಳಸ್ಬೋದು. ಈಗ ನೋಡಿ, ಬೆಲ್ಲವನ್ನ ಈ ರೀತಿ ಒಂದೆಳೆ ಪಾಕ ಬರೋ ತನಕ ಇದನ್ನ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕಾಗತ್ತೆ. ಒಂದೆಳೆ ಪಾಕ ಕರೆಕ್ಟಾಗಿ ಬರ್ಬೇಕು, ಇಲ್ಲ ಅಂದ್ರೆ ಲಡ್ಡು ಐದರ್ ತುಂಬಾ ತೆಳ್ಳಗಾಗ್ಬಿಡತ್ತೆ, ಇಲ್ಲ ಅಂದ್ರೆ ತುಂಬಾ ಗಟ್ಟಿ ಆಗ್ಬಿಡತ್ತೆ. ಅದಕ್ಕಾಗಿ ಕರೆಕ್ಟ್ ಆಗಿ ಪಾಕವನ್ನ ಮಾಡ್ಕೋಬೇಕಾಗತ್ತೆ ಈ ಲಡ್ಡುಗೆ. ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇರಿ. ಆದಷ್ಟು ಟೆಸ್ಟ್ ಮಾಡ್ಕೊಳ್ತಾ ಇರ್ಬೇಕಾಗತ್ತೆ ಒಂದೆಳೆ ಪಾಕ ಬರ್ತಿದ್ಯೋ ಏನೋ ಅಂತ. ನೆಕ್ಸ್ಟ್ ಹುರಿದಿಟ್ಕೊಂಡಿರುವಂತಹ ಕಾಯಿ, ತೆಂಗಿನಕಾಯಿಯನ್ನ ಹಾಕೊಂಡಿದೀವಿ. ಹಾಗೆ ಕಡಲೆಕಾಯಿಯನ್ನು ನಾವೇನು ಅರ್ಧ ಭಾಗಗಳನ್ನಾಗಿ ಮಾಡಿಟ್ಕೊಂಡಿದ್ವೋ ಅದನ್ನು ಕೂಡ ಹಾಕೊಂಡಿದೀವಿ. ಹಾಗೆ ಎಳ್ಳನ್ನು ಕೂಡ ಹಾಕೊಂಡಿದೀವಿ. ಎಲ್ಲವನ್ನ ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕು. ಆದಷ್ಟು ಪಾಕ ಬಂದಿದ್ಯಾ ಇಲ್ವಾ ಅಂತ ಟೆಸ್ಟ್ ಮಾಡ್ಕೊಳ್ತಾ ಇರಿ. ಒಂದೆಳೆ ಪಾಕ ಬಂದಿದ ತಕ್ಷಣ ಇದನ್ನ ಇಳಿಸ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕು. ನಾವ್ ಅದಕ್ಕಾಗಿ ಇದನ್ನ ಟೆಸ್ಟ್ ಮಾಡ್ಕೊಳ್ತಾ ಇದೀವಿ, ಪಾಕ ಒಂದೆಳೆ ಪಾಕ ಬಂದಿದ್ಯೋ ಇಲ್ವೋ ಅಂತ. ಈಗ ಒಂದೆಳೆ ಪಾಕ ಬಂದಿದೆ. ಸೊ ಇದನ್ನ ಕೆಳಗಡೆ ಇಳಿಸ್ಕೊಂಡಿದೀವಿ. ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ಸೇರ್ಸಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹಿಟ್ಟನ್ನ ಆಡ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದ್ರೆ ತುಂಬಾ ಗಟ್ಟಿ ಆಗತ್ತೆ. ನೀವು ಹಿಟ್ಟನ್ನ ಲೇ ಹಾಕೋದನ್ನ ಲೇಟ್ ಮಾಡಿದ್ರೆ ಗಟ್ಟಿ ಆಗ್ಬೋದು. ಹಾಗೆ ಲಡ್ಡು ಕಟ್ಟೋದನ್ನು ಕೂಡ ಸ್ವಲ್ಪ ಬಿಸಿಯಾಗಿರುವಾಗ್ಲೇ ಕಟ್ಟಬೇಕಾಗತ್ತೆ. ಅದಕ್ಕಾಗಿ ನಾವು ಬೇಗ ಬೇಗ ಇದನ್ನ ಮನೆ ಮಂದಿ ಎಲ್ಲ ಸೇರಿ ಲಡ್ಡುವನ್ನ ಕಟ್ತಿದೀವಿ, ಆದಷ್ಟು ಬೇಗ ಬೇಗ ಆಗ್ಲಿ ಅಂತ. ಇಲ್ಲಾಂದ್ರೆ ತುಂಬಾ ಗಟ್ಟಿ ಆಗತ್ತೆ. ಹೆಸರು ಕಾಳನ್ನ ನಾವು ಬಳಸಿರೋದ್ರಿಂದ ತುಂಬಾ ಬೇಗ ಗಟ್ಟಿ ಆಗತ್ತೆ. ನೋಡಿ, ಈಗ ಲಡ್ಡು ರೆಡಿ ಆಗಿದೆ. ಸ್ವಲ್ಪ ಬಿಸಿ ಇರುವಾಗ್ಲೇ ಲಡ್ಡುವನ್ನ ಕಟ್ಟೋಕೆ ಸ್ಟಾರ್ಟ್ ಮಾಡ್ಬೇಕಾಗತ್ತೆ. ನಾವಿಲ್ಲಿ ಒಂದು ಕೆ ಜಿಲಿ ಆಲ್ಮೋಸ್ಟ್ ನಲ್ವತ್ತೈದು ಲಡ್ಡುವನ್ನ ಮಾಡ್ಕೊಂಡಿದೀವಿ. ತುಂಬಾ ಚೆನ್ನಾಗಿರತ್ತೆ ತಿನ್ನೋಕೆ, ಹಾಗೆ ಮಕ್ಳಿಗೂ ಕೂಡ ಕೊಡ್ಬೋದು. ತುಂಬಾ ನ್ಯೂಟ್ರಿಷಿಯಸ್ ಆಗಿರುತ್ತೆ. ಹೆಸರು ಕಾಳನ್ನ ಬಳಸಿದೀವಿ, ಹಾಗೆ ಕಡಲೆ ಕಾಳನ್ನ ಬಳಸಿದೀವಿ, ಎಳ್ಳು, ಶೇಂಗಾ ಇರ್ಬೋದು, ಇಲ್ಲಾಂದ್ರೆ ಆ ತೆಂಗಿನಕಾಯಿ ಇರ್ಬೋದು, ಎಲ್ಲವನ್ನ ಬಳಸಿದೀವಿ. ತುಂಬಾ ನ್ಯೂಟ್ರಿಷಿಯಸ್ ಆಗಿರುತ್ತೆ. ನಮ್ ಕಡೆ ಇದನ್ನ ಗಣೇಶ್ ಚತುರ್ಥಿಗೆ ನೈವೇದ್ಯವಾಗಿ ಇಡೋದಕ್ಕೂ ಕೂಡ ಮಾಡ್ತಾರೆ. ಸೊ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀವಿ. Once again thanks for watching.